Hello everyone, welcome back to another vlog. ಈ ಕ್ಲಿಪ್ಪಿಂಗ್ ಬಂದ್ಬಿಟ್ಟು ಗುರುವಾರ ಸಂಜೆದು. ನಾನು ಗುರುವಾರ ಬೆಳಗ್ಗೆಯಿಂದ ಲಾಗ್ ಮಾಡಿದಾಗ ಹೇಳಿದ್ದೆ ಸ್ವಲ್ಪ ಹೇರ್ ಕಟ್ಟಿಂಗ್ ಹೋಗಬೇಕು ಅಂತ ಹೇಳ್ಬಿಟ್ಟು. ನಾನು ಹಾಗಾಗಿ ಕೆಲಸ ಮುಗಿಸ್ಕೊಂಡು ಡೈರೆಕ್ಟ್ ಇಲ್ಲಿ ಪಾರ್ಲರ್ಗೆ ಬಂದಿದ್ದೀನಿ, ಸ್ವಲ್ಪ ಹೇರ್ ಕಟ್ ಮಾಡಿಸೋಣ ಅಂತೇಳಿ. ಸೊ ತುಂಬಾ ಸ್ವಲ್ಪ ಸ್ಪ್ಲಿಟ್ ಎಂಡ್ಸ್ ಆಗಿತ್ತು, ಹಾಗಾಗಿ ಆಗಾಗ ಟ್ರಿಮ್ ಮಾಡಿಸ್ತಾ ಇದ್ದರೆ ಹೇರ್ ಕೂಡ ತುಂಬಾ ಹೆಲ್ದಿಯಾಗಿರುತ್ತೆ. ಹಾಗೆ ಬಿಟ್ಬಿಟ್ರೆ ಸ್ಪ್ಲಿಟ್ ಎಂಡ್ಸ್ ಆಗಿದ್ದಾಗ ಅದು ಗ್ರೋತ್ ಕೂಡ ಆಗೋದಿಲ್ಲ. ಹಾಗಾಗಿ ನಾನು ಒಂದು ತ್ರೀ ಮಂತ್ಸ್ ಅಥವಾ ಫೋರ್ ಮಂತ್ಸ್ ಒನ್ಸು ಕೆಳಗಡೆ ಟ್ರಿಮ್ ಮಾಡಿಸ್ತೀನಿ. ನಾನು ಯಾವಾಗಲೂ ಇವ್ರ ಹತ್ರನೇ ಟ್ರಿಮ್ ಮಾಡಿಸೋದು, ತುಂಬ ಚೆನ್ನಾಗಿ ಬರುತ್ತೆ ಇವ್ರ ಹತ್ರ ಟ್ರಿಮ್ ಮಾಡಿಸಿದ್ರೆ. ನನಗೆ ಮೂರು ತಿಂಗಳಿಗಷ್ಟು ಇಷ್ಟುದ್ದ ಮತ್ತೆ ವಾಪಸ್ ಬಂದ್ಬಿಡುತ್ತೆ ನಂದು ಹೇರು. ಹಾಗಾಗಿ ಇವ್ರನ್ನ ಬಿಟ್ಟು ನಾನು ಬೇರೆಯವ್ರ ಹತ್ರ ಯಾವಾಗಲೂ ಕಟ್ ಮಾಡ್ಸೋಕ್ಕೆ ಹೋಗಿಲ್ಲ. ಮತ್ತು ಇವರು ಹೇರ್ ಕೇರಿಂಗೆಲ್ಲ ಹೇಗೆ ಮಾಡಬೇಕು ಅಂತ ಒಳ್ಳೊಳ್ಳೆ ಟಿಪ್ಸ್ ಕೊಡ್ತಾರೆ. ನಾನು ಇವ್ರ ಟಿಪ್ಸ್ನ ಫಾಲೋ ಮಾಡ್ತೀನಿ ನಂದು ಹೇರ್ ಕೇರ್ ಮಾಡಲಿಕ್ಕೆ. ಇವರು ಆಲೂರಲ್ಲೇ ಇವ್ರದ್ದು ಪಾರ್ಲರ್ ಇದೆ. ಇವ್ರ ಹೆಸರು ಮಂಗಳ ಅಂತ ಹೇಳ್ಬಿಟ್ಟು ಡಿಂಪಲ್ ಬ್ಯೂಟಿ ಪಾರ್ಲರ್ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದಾರೆ. ಯಾರಾದರೂ ಹೋಗೋರಿದ್ರೆ ಹೋಗ್ಬೋದು, ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ಹೇರ್ ಕೇರಿಂಗ್, ಸ್ಕಿನ್ ಕೇರ್ ಎಲ್ಲ ನೀಟಾಗಿ ಮಾಡ್ತಾರೆ. ನಾನು ಮತ್ತು ನನ್ನ ಕೊಲೀಗ್ ಇನ್ನೊಬ್ರು ಇದ್ದಾರೆ ಶ್ವೇತಾ ಅಂತೇಳಿ, ಅವರು ನಾನು ಇಬ್ಬರು ಕೂಡ ಹೋಗಿದ್ವಿ. ಇಬ್ಬರದ್ದು ಒಟ್ಟಿಗೆ ಆಯಿತು, ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದಿದ್ದೀನಿ. ಇವಾಗ ನಾನು ತೋರಿಸ್ತೀನಿ ಯಾವ ರೀತಿ ಆಗಿದೆ ಹೇರು ಅಂತ ಹೇಳ್ಬಿಟ್ಟು. ಈ ಕಟಿಂಗ್ ಹೆಸರು ಬಂದ್ಬಿಟ್ಟು ಲೇಸರ್ ಸ್ಟ್ರೀಟ್ ಕಟ್ ಅಂತ ಹೇಳ್ಬಿಟ್ಟು ವಿ ಶೇಪಲ್ಲಿರುತ್ತೆ. ಈ ವಿ ಶೇಪಲ್ಲಿರೋದ್ರಿಂದ ಲೆಂತ್ ಹಾಳಾಗೋದಿಲ್ಲ. ಹಾಗಾಗಿ ನಾನು ಯಾವಾಗಲೂ ಇದೇ ಕಟಿಂಗ್ನ ಮಾಡಿಸ್ತೀನಿ, ತುಂಬಾ ಚೆನ್ನಾಗಿ ಸೆಟ್ ಆಗುತ್ತೆ ನನಗೆ. ಮತ್ತು ನಾನು ಕಂಟಿನ್ಯೂಷನ್ ಗುರುವಾರ ಮತ್ತು ಶುಕ್ರವಾರ ವೀಡಿಯೋನ ಶೂಟ್ ಮಾಡಲಿಲ್ಲ, ಡೈರೆಕ್ಟ್ ನಾನು ಶನಿವಾರದ ವ್ಲಾಗ್ನ ಮಾಡ್ತಾಯಿದ್ದೀನಿ.
ಇವಾಗ ಶನಿವಾರ ಟೈಮ್ ಇವಾಗ ಒಂಬತ್ತು ಗಂಟೆ ಆಗಿದೆ. ಇವತ್ತು ಸೋಹನ್ ಸ್ಕೂಲಲ್ಲಿ ಪೆರೆಂಟ್ಸ್ ಮೀಟಿಂಗ್ ಕರೆದಿದ್ದಾರೆ. ಅವನನ್ನು ಕರ್ಕೊಂಡು ನಾನು ಹೋಗಬೇಕು. ಈಗ ರೆಡಿಯಾಗಿದ್ದೀನಿ. ಸೊ ಹಾಗಾಗಿ ಇವತ್ತು ಬೆಳಗ್ಗೆಯಿಂದ ನಾನು ಲಾಗ್ ಶುರು ಮಾಡಲಿಲ್ಲ, ಹೇಗಿದ್ರು ಹೋಗೋದಲ್ವ ಅಂತೇಳ್ಬಿಟ್ಟು. ಜೊತೆಗೆ ಆನ್ the way ಅಂದರೆ ನಾನೇನು ಡ್ಯೂಟಿಗೆ ಹೋಗ್ತಾಯಿದ್ದೀನಿ, ಅಲ್ಲಿ ಅವನು ಆನ್ the way ಸ್ವಲ್ಪ ಬೇಗ ಹೋಗ್ಬಿಟ್ಟು ನಾನು ಪೆರೆಂಟ್ಸ್ ಮೀಟಿಂಗ್ ಮುಗಿಸ್ಕೊಂಡು ಮತ್ತೆ ವಾಪಸ್ ಬಂದು ಅವನ್ನ ಮನೆಗೆ ಬಿಟ್ಟು ಹೋಗೋಷ್ಟು ನನಗೆ ಟೈಮ್ ಇರಲ್ಲ. ಹಾಗಾಗಿ ಜೊತೆಯಲ್ಲೇ ಅವನನ್ನು ಕರ್ಕೊಂಡು ಹೋಗಬೇಕು ಇವತ್ತು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅವನು ಕೂಡ ತಿಂಡಿ ತಿನ್ನಿಸ್ಕೊಂಡು ರೆಡಿ ಆಗ್ತಾ ಇದ್ದಾನೆ. ಇವಾಗ ತಿಂಡಿ ತಿನ್ಕೊಂಡು ನಾವು ಸ್ಕೂಲ್ಗೆ ಹೊರಡ್ತೀವಿ. ಇವತ್ತು ಏನೇನು ಏನೇನು ಕಂಪ್ಲೇಂಟ್ಸ್ ಇದೆ ಅಂತೇಳಿ ಅಲ್ಲಿ ಹೋಗಿ ನೋಡಬೇಕು. ಬನ್ನಿ ಹೋಗೋಣ.
ಸೊ ಇವಾಗ ಸ್ಕೂಲ್ ಹತ್ರ ರೀಚ್ ಆಗಿದ್ದೀವಿ. ಇದೇ ನನ್ನ ಮಗನ ಸ್ಕೂಲು. ಅಲ್ಲಿ ವ್ಯಾನ್ಗಳು ಸಾಲಾಗಿ ನಿಂತಿದೆ. ಒಂದೊಂದು ರೂಟ್ಸ್ಗೆ ಒಂದೊಂದು ವ್ಯಾನ್ ಇರುತ್ತೆ ಇಲ್ಲಿ. ಇವಂದು ಇವನಿಗೆ ಸ್ಪೆಷಲ್ಲು, ಬಂದ ತಕ್ಷಣ ಅಮ್ಮ ನಂದು ವ್ಯಾನಲ್ಲಿ ವ್ಯಾನಲ್ಲಿ ಅಂತ ಹುಡ್ಕಾಡ್ತಿದ್ದ. ಸೊ ನಾವು ಡೈರೆಕ್ಟಾಗಿ ಇವಂದು ಕ್ಲಾಸ್ ರೂಮ್ಗೆ ಹೋಗ್ತಾ ಇದ್ದೀವಿ.
Dear, this one, huh?
If you want more star, you have to get good marks. Okay, next time onwards, out of out you have to get. Come here. Come. How much you have scored? Huh? ninety-seven. It's not enough. Got it?
Ninety seven percentage ಬಂದಿತ್ತು. ಹಾಗಾಗಿ ಅವ್ರ ಮ್ಯಾಮ್ ಹೇಳ್ತಾಯಿದ್ರು ನೈಂಟಿ ಸೆವೆನ್ ಸಾಕಾಗ್ತಾಯಿಲ್ಲ, ಔಟ್ ಆಫ್ ಔಟ್ ತೊಗೊಳ್ಬೇಕು ನೆಕ್ಸ್ಟ್ ಟೈಮು, ನಿನ್ನ ಮೇಲೆ ತುಂಬಾ ಹೋಪ್ ಇಟ್ಕೊಂಡಿದ್ದೀವಿ ನಾವು ಅಂತೆಲ್ಲ ಹೇಳಿದ್ರು ಅವನಿಗೆ. ಯಾಕೆ ಅಂದರೆ ಇವನು ಟಾಪ್ ಟೆನ್ ಲೀಸ್ಟಲ್ಲಿದ್ದಾನೆ. ಓಕೆ ಮ್ಯಾಮ್ ಅಂತ ಹೇಳಿ ಅಲ್ಲಿ ಎಷ್ಟು ಓ ಹಿಂಗೆ ಸೈಲೆಂಟಾಗಿರ್ತಾನೇನೋ ಅನ್ಬೇಕು, ಅಷ್ಟು ಸೈಲೆಂಟಾಗಿದ್ದು ಕೇಳಿಕೊಂಡು ಎಲ್ಲ ಬಂದ. ಇಲ್ಲಿಂದ ಮುಗಿಸ್ಕೊಂಡು ನಾನು ನನ್ನ ಡ್ಯೂಟಿಗೆ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಕರ್ಕೊಂಡು ಹೋಗಿದ್ದೀನಿ. ನಾನು ಅಂಗನವಾಡಿ ವಿಸಿಟಿಗೆ ಬಂದಿದ್ದೆ. ಅಲ್ಲಿ ಮಕ್ಕಳೆಲ್ಲ ಇರ್ತಾರಲ್ವ, ಇವನಿಗೂ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಒಂದು ಅಂಗನವಾಡಿನ ತುಂಬ ಚೆನ್ನಾಗಿ ಇಲ್ಲಿ ಡೆಕೋರೇಟಿವ್ ಆಗಿ ಇಟ್ಕೊಂಡಿದ್ರು. ಹಾಗಾಗಿ ಇದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಗೋಡೆ ಎಲ್ಲಿದೆ ಅಂತಲೇ ಕಾಣಿಸ್ತಾ ಇಲ್ಲ. ಫುಲ್ಲು ಗೋಡೆ ಫುಲ್ಲು ಎಷ್ಟು ಅಟ್ ಮಕ್ಕಳಿಗೆ ಅಟ್ರಾಕ್ಷನ್ ಆಗಲಿ ಅಂತ ಹೇಳ್ಬಿಟ್ಟು ಯಾವ ರೀತಿ ಮಾಡಿದ್ದಾರೆ ಇಲ್ಲಿ ಅಂತ ಹೇಳಿ ನೀವು ನೋಡ್ಬೋದು. ನಾವು ಆಲೂರು ತಾಲೂಕಲ್ಲಿ ಪ್ರತಿಯೊಂದು ಅಂಗನವಾಡಿನೂ ವಿಸಿಟ್ ಮಾಡ್ತೀವಿ. ಎಲ್ಲರೂ ಅಷ್ಟೇ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಇವರಂತೂ ಇನ್ನೂ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ ನೋಡಿ. ಮಕ್ಕಳು ಎಷ್ಟು ಅಟ್ರ್ಯಾಕ್ಟ್ ಆಗ್ತಾರೆ. ಈ ರೀತಿ ಇದ್ದಾಗ ಮಕ್ಕಳಿಗೆ ಬರೋದಕ್ಕೂ ಕೂಡ ಖುಷಿ ಆಗುತ್ತೆ. ಅಲ್ಲೇನೋ ಒಂದು ಆಟ ಆಡೋದಕ್ಕೆ ಸಿಗುತ್ತೆ ಅಂತ ಅವ್ರಿಗೆ ಅನ್ನಿಸ್ಬೇಕು. ಆವಾಗ ಅವರೇ ತಾನಾಗೇ ಬರ್ತಾರೆ. ಯಾ ಮ ಪೇರೆಂಟ್ಸು ಹೋಗು ಹೋಗು ಅನ್ನೋದಕ್ಕಿಂತ ಫಸ್ಟ್ ಇವರೇ ರೆಡಿಯಾಗಿ ಬರ್ತಾರೆ ಅಂತ ಅನ್ನಿಸ್ತು ಇಷ್ಟೊಂದು ಡೆಕೋರೇಷನ್ ನೋಡಿ ನನಗೆ. ನನ್ನ ಮಗನು ಇದು ಇದೆಲ್ಲ ನೋಡಿ, ಅವನ ಸ್ಕೂಲಲ್ಲೇ ಆ್ಯಕ್ಚುಲಿ ಇಷ್ಟೊಂದೆಲ್ಲ ಇಟ್ಕೊಂಡಿರಲ್ಲ, ಇದನ್ನೆಲ್ಲ ನೋಡಿ ತುಂಬ ಖುಷಿ ಇತ್ತು ಅವನಿಗೆ. ಏನು ಇಷ್ಟೊಂದೆಲ್ಲ ಹಿಂಗೆ ಹಾಕ್ಕೊಂಡಿದ್ದಾರಲ್ಲ ಇಲ್ಲಿ ಅಂತೇಳಿ ಅಬ್ಸರ್ವ್ ಮಾಡ್ತಾ ಇದ್ದ ಪ್ರತಿಯೊಂದನ್ನು. ಟೋಟಲ್ ಆಗಿ ತ್ರೀ ಅಂಗನವಾಡಿ ವಿಸಿಟ್ ಮಾಡಿಕೊಂಡು ನಾನು ಮಧ್ಯಾಹ್ನನೇ ಬಂದೆ ಇವತ್ತು. ಮಧ್ಯಾಹ್ನ ಎಮರ್ಜೆನ್ಸಿ ನಾವು ಹಾಸನ್ಗೆ ಹೋಗಬೇಕಾಗಿತ್ತು, ಹಾಗಾಗಿ ಊಟ ಕೂಡ ಮಾಡಲಿಲ್ಲ. ದಿಢೀರ್ ದಿಢೀರ್ ಅಂತ ಹೇಳ್ಬಿಟ್ಟು ರೆಡಿ ಆದ್ವಿ. ಹೇಗಿದ್ರು ಅವ್ನು ಹೊರಗಡೆ ಹೋದಾಗ ಏನಾದರೂ ತಿಂದೇ ತಿಂತಾನೆ, ಊಟ ಮಾಡ್ಕೊಂಡು ಹೋಗಿದ್ರು ಏನಾದರೂ ಬೇಕು ಅಂತ ಹೇಳ್ತಾನೆ. ಹಾಗಾಗಿ ಹೊರಗಡೆನೇ ಎಲ್ಲಾದರೂ ಕೊಡಿಸಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಅವನಿಗೆ ಒಂದು ಗ್ಲಾಸ್ ಹಾಲು ಕುಡಿಸ್ಕೊಂಡು ನಾನು ಹಾಗೆ ಕರ್ಕೊಂಡು ಹೋದೆ ಅವನನ್ನು. ತನು ಆಲ್ರೆಡಿ ಹಾಸನಲ್ಲಿ ಬಂದು ವೆಯ್ಟ್ ಮಾಡ್ತಾಯಿದ್ರು, ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತೇಳಿ ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ರು. ಹಾಗಾಗಿ ನಾವು ಇಮಿಡಿಯೇಟಾಗಿ ಹೊರಡಬೇಕಾಯ್ತು. ನಾವು ಬಸ್ ಹತ್ತಿದ್ವಿ. ಬಸ್ ಹತ್ತಿದ ತಕ್ಷಣವೇ ನನ್ನ ಮಗಂಗೆ ನಿದ್ದೆ ಬಂದ್ಬಿಡ್ತು. ಪಾಪ ಬೆಳಗ್ಗೆ ಎಲ್ಲ ಅವನಿಗೆ ಬಿಸಿಲಲ್ಲಿ ಸುತ್ತಾಡಿಸಿದ್ದೆ ನಾನು, ಮಧ್ಯಾಹ್ನ ರೆಸ್ಟ್ ಮಾಡಿಸ್ಬೇಕಿತ್ತು. ಈಗ ಹಾಸನ್ ಕರ್ಕೊಂಡು ಹೋಗ್ತಾ ಇದ್ದೀನಿ, ಅವನಿಗೆ ಫುಲ್ ನಿದ್ದೆ. ಅಲ್ಲಿ ಹೋದ ತಕ್ಷಣ ತನು ಸಿಕ್ಕಿದ್ರು, ಹಾಗೆ ಬೈಕಲ್ಲಿ ಹೋದ್ವಿ. ನಾವು ಹೋಗಿದ್ದ ಕೆಲಸ ಮುಗಿಸ್ಕೊಂಡು ಏನಾದರೂ ತಿನ್ನೋಣ ಅಂತೇಳ್ಬಿಟ್ಟು ಎಮ್ ಜಿ ರೋಡಲ್ಲಿ ಹೋಗ್ತಾ ಇದ್ವಿ. ಹಾಗಾಗಿ ಇಲ್ಲಿ ಫಾಸ್ಟ್ ಫುಡ್ ಇತ್ತು, ಒಂದ್ಸಲ ಟ್ರೈ ಮಾಡೋಣ. ನಾನು ಇಲ್ಲಿ ಯಾವಾಗಲೂ ಬಂದಿರಲಿಲ್ಲ, ಫಸ್ಟ್ ಟೈಮು. ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದರೆ ನಾ ಹೇಳಿದ್ದೆ ನಾನು ನಿಮಗೆ, ನಾವು ಯಾವಾಗ ಬಂದರೂ ಅಲ್ಲಿ ಸುವರ್ಣ ರೆಜೆನ್ಸಿಗೆ ಹೋಗ್ತೀವಿ ಅಂತೇಳ್ಬಿಟ್ಟು. ಸೊ ಇದು ಹೊಸ್ದಾಗಿರುತ್ತೆ, ಟ್ರೈ ಮಾಡೋಣ ಅಂತೇಳ್ಬಿಟ್ಟು ಈ ಕಡೆ ಫಾಸ್ಟ್ ಫುಡ್ ಕಡೆ ಬಂದಿದ್ದೀವಿ.
ಬರೀ ನಾನ್ ವೆಜ್ ಇದೆಯಲ್ಲ, ಇದೇನಿದು? ಬರೀ ನಾನ್ ವೆಜ್ ಇದೆ. ಅಪ್ಪು ಅಪ್ಪು ಅಪ್ಪು, ವೆಜ್ ಕಾರ್ನರೇ ಇಲ್ಲ.
ಇಲ್ಲಿ ವೆಜ್
ಹ್ಮ್ ಹ್ಮ್
ಆ ಹುಡುಗಿ ಅಲ್ಲಿ ಹಾಕ್ತಾರಲ್ಲ.
ಹ್ಮ್ ಅದೇ ಅಪ್ಪ, ಅಲ್ಲಿಂದ ಇಲ್ಲಿವರೆಗೂ ಬಂದ್ರೆ ವೆಜ್ಜೇ ಇಲ್ಲ. ಈ ಕಡೆ ಎಲ್ಲ ಸ್ನ್ಯಾಕ್ಸ್ ಅನ್ಸುತ್ತೆ, ಈ ಕಡೆ ಎಲ್ಲ ಸ್ನ್ಯಾಕ್ಸು.
ಹಾ, ದೋಸೆ, ಇಡ್ಲಿ.
ಪೂರಿ.
ಹಾ.
ಇದು ಎಷ್ಟುದ್ದ ಇದೆ ಅಂದರೆ ಫಾಸ್ಟ್ ಫುಡ್ ಕಾರ್ನರು. ಅಲ್ಲಿಂದ ನಾವು ಹುಡ್ಕೊಂಬಂದರೂ ನಾನ್ ವೆಜ್ಜೇ ಸಿಗ್ತಾಯಿತ್ತು, ವೆಜ್ ಸಿಗ್ತಾ ಇರಲಿಲ್ಲ. ಇಲ್ಲಿ ಬಂದರೆ ನಮಗೆ ಸಿಕ್ತು. ನಾವು ಅಲ್ಲಿಂದ ಹುಡ್ಕೊಂಡು ಬಂದಿದ್ದೀವಿ. ಇವನು ಇಲ್ಲಿ ಬಂದರೆ ಬೇಡ, ನಾನು ಪಾನಿಪುರಿ ತಿಂತೀನಿ ಅಂತ ಹೇಳ್ಬಿಟ್ಟು ಪಾನಿಪುರಿ ತೆಗೆಸ್ಕೊಂಡ. ಆ್ಯಕ್ಚುಲಿ ಅವನಿಗೆ ದೋಸೆ, ಇಡ್ಲಿ, ಪೂರಿ ಅಂದರೆ ತುಂಬಾ ಇಷ್ಟ. ಪೂರಿ ಪೂರಿ ಅಂತ ಇದ್ದ. ನಾವು ಅಂದ್ಕೊಂಡ್ವಿ ಪೂರಿ ತಿಂತಾನೆ ಅಂತ, ಆದರೆ ಅವ್ನು ಕೇಳ್ತಾ ಇದ್ದಿದ್ದು ಪೂರಿ ಅಲ್ಲ, ಪಾನಿಪುರಿನೇ ಪೂರಿ ಪೂರಿ ಅಂತ ಇದ್ದ. ಹಾಗಾಗಿ ಸರಿ ಏನಾದರೂ ಒಂದು ತಿನ್ನು ಅಂತೇಳ್ಬಿಟ್ಟು ಅವನಿಗೆ ಪಾನಿಪುರಿ ಕೊಡಿಸಿ, ನೆಕ್ಸ್ಟು ತನು ಬೇಡ ನನಗೇನು ಅಂತ ಹೇಳಿದ್ರು. ಹಾಗಾಗಿ ಇಬ್ಬರಿಂದ ನಾವು ಒಂದು ಅರ್ಧ ಪ್ಲೇಟು ಗೋಬಿ ಮಂಚೂರಿಯನ್ ತೊಗೊಂಡ್ವಿ. ನನಗೂ ಕೂಡ ಹಸಿವಿರಲಿಲ್ಲ ತಿನ್ನಲಿಕ್ಕೆ, ನಾನು ತಿಂಡಿನ ಲೇಟಾಗಿ ತಿನ್ಕೊಂಡಿದ್ದೆ. ನಾನು ಪ್ರತಿದಿನ ತಿಂಡಿನ ಒಂದು ಲೆವೆನ್ ತರ್ಟಿ ಟ್ವೆಲ್ ಹಂಗೆ ತಿನ್ನೋದು. ಮಾರ್ನಿಂಗ್ ಏನಾದರೂ ಜ್ಯೂಸ್ ಕುಡ್ದಿರ್ತೀನಿ. ಅದಾದಮೇಲೆ ಸ್ವಲ್ಪ ಫ್ರೂಟ್ ಜ್ಯೂಸ್ ಏನಾದರೂ ಕುಡಿಯೋಣ ಅಂತೇಳ್ಬಿಟ್ಟು ಈ ಕಡೆ ಬಂದಿದ್ದೀವಿ. ಇಲ್ಲಿ ಫ್ರೂಟ್ ಜ್ಯೂಸ್ ಇದೆ. ಹಾಗೆ ನಾವಿಲ್ಲಿ ಪೈನಾಪಲ್ ಜ್ಯೂಸನ್ನ ತೊಗೊಂಡ್ವಿ.
ಇಷ್ಟ ಇಷ್ಟ ಪೈನ್ ಪೈನಾಪಲ್ ಸಿಕ್ತ. ಸಾಕು, ಬೇಡ. ಏ, ಬೇಡ ಬೇಡ ಹಾಕುತ್ತೆ.
ಸೋಹನ್ಗೆ ಆ್ಯಕ್ಚುಲಿ ಇಷ್ಟ ಆಗಲಿಲ್ಲ. ಅವ್ನು ಸ್ವಲ್ಪನೇ ಕುಡಿದು ವಾಪಸ್ ಅವರಪ್ಪನ ಕೊಟ್ಟ. ಅವರಪ್ಪ ಹಾಗೆ ಇಷ್ಟೊಂದು ಬೇಡ ಅಂತ ಹೇಳ್ಬಿಟ್ಟು ನನಗೆ ಸ್ವಲ್ಪ ಕುಡಿಸ್ತಾಯಿದ್ರು. ನನಗೆ ಮಂಚೂರಿಯನ್ ತಿಂದೆ ಹೊಟ್ಟೆ ತುಂಬೋಗಿತ್ತು. ಸೊ ಇದು ಅಷ್ಟೊಂದು ನನಗೂ ಇಷ್ಟ ಆಗಲಿಲ್ಲ, ತಗೊಂಡಿದ್ದು ವೇಸ್ಟ್ ಆಯ್ತೇನೋ ಅಂತ ಫೀಲ್ ಆಯಿತು ನನಗೆ.
ಜ್ಯೂಸ್ ಕುಡ್ದಾದ್ಮೇಲೆ ಮತ್ತೆ ನಾವು ವಾಪಸ್ ಹೊರಡೋಣ ಅಂತೇಳ್ಬಿಟ್ಟು ಹಾಗೆ ಬರ್ತಾಯಿದ್ವಿ. ಮುಂದೆ ಬಂದರೆ ನಾವು ಮೊನ್ನೆ ಶಾಪಿಂಗ್ ಹೋಗಿದ್ವಲ್ಲ, ಅದೇ ರೋಡಲ್ಲಿ ಬಂದ್ವಿ. ಸೊ ನನಗೆ ಇನ್ನೊಂದು ಸ್ವಲ್ಪ ಐಟಮ್ ತೊಗೋಬೇಕಿತ್ತು ಅಂತ ಅನ್ನಿಸ್ತು ಮನೆಯಲ್ಲಿ ಹೋಗ್ಬಿಟ್ಟು. ಇನ್ನು ನಾಳೆ ಸಂಡೇ, ನಾಳೆನೇ ಲಾಸ್ಟು ಈ ಸೇಲ್ ಬಂದು ಮುಗ್ದೇ ಹೋಗುತ್ತೆ ನಾಳೆಗೆ. ಹಾಗಾಗಿ ಒಂದೇ ಒಂದು ಸಲ ಹೋಗೋಣ ಅಂತೇಳಿ ಕರ್ಕೊಂಡು ಬಂದೆ. ಒಂದಷ್ಟು ಐಟಮ್ನ ತೊಗೊಂಡೆ. ಏನು ತೊಗೊಂಡೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಕಂಟಿನ್ಯೂಷನ್ ಅನ್ನೋದು ಮಾಡೋಕ್ಕಾಗಲಿಲ್ಲ.
ಹ್ಞೂ
ಒಳಗಡೆ ನೀರು ಇರುತ್ತಲ್ಲ, ಅದು ಹಿಂಗ್ ಮಾಡಿದ್ರೆ ನೀರು ಹಿಂದ್ಗಡೆ ಮುಂದ್ಗಡೆ ಹೋಗುತ್ತೆ.
ಹ್ಞೂ ಹ್ಞೂ ಹೌದಾ? ಒರೆಸ್ತೀಯಾ ನೀನು? ಹಾಂ,
ಮುಂದ್ಗಡೆಕ್ ಮಾಡಿದ್ರೆ ಮುಂದ್ಗಡೆಗೆ ಹೋಗುತ್ತೆ, ಹಿಂದ್ಗಡೆಕ್ ಮಾಡಿದ್ರೆ ಹಿಂದ್ಗಡೆಕ್ ಹೋಗುತ್ತೆ.
ವಾ, ಇದ್ರ ಹೆಸರೇನು ಸರ್?
ಓಲೆಕಾಯಿ.
ಓಲೆಕಾಯಿ.
ಕನ್ನಡದಲ್ಲಿ ಓಲೆಕಾಯಿ, ಇಂಗ್ಲೀಷಲ್ಲಿ ಐಸ್ ಆಪಲ್ಲು, ತಾಟಿ ನುಂಗು ಅಂತಾರೆ, ಐಸ್ ಆಪಲ್ ಅಂತಾರೆ.
ಹಾಂ.
ಮುಂಚೆ ಯಾವಾಗಲೋ ಒಂದು ಸಲ ತಿಂದಿದ್ದೆ, ನನಗೆ ಇದ್ರ ಟೇಸ್ಟ್ ಎಲ್ಲ ಮರ್ತೋಗಿತ್ತು ಹೇಗಿತ್ತು ಅಂತ ಹೇಳ್ಬಿಟ್ಟು. ಹಾಗಾಗಿ ಒಂದು ಇನ್ನೊಂದು ಸಲ ಟ್ರೈ ಮಾಡೋಣ, ಟೇಸ್ಟ್ ಹೇಗಿರುತ್ತೆ ಅಂತೇಳಿ ನೋಡಬೇಕು ಅಂತ ಅನ್ನಿಸ್ತು. ಸರಿ ತೊಗೊಳ್ಳೋಣ ಅಂತೇಳಿ ತನು ಕೊಡಿಸಿದ್ರು. ನನಗೆ ಇದ್ರದ್ದು ಹೆಸರು ಕೂಡ ಏನು ಅಂತ ಗೊತ್ತಿರಲಿಲ್ಲ, ಹಾಗಾಗಿ ಅವರನ್ನೇ ಕೇಳಿದೆ. ಏನೋ ಓಲೆಕಾಯಿ ಅಂತ ಹೇಳಿದ್ರು, ನಾನು ಆ ಹೆಸರು ಎಲ್ಲೂ ಕೇಳೇ ಇಲ್ಲ, ಅವ್ರ ಬಾಯಲ್ಲೇ ಕೇಳಿದ್ದು, ಅದೇ ಇರ್ಬೋದೇನೋ ಅಂದ್ಕೊಂಡೆ. ಆದರೆ ನನಗೆ ಪರ್ಸ್ನಲಿ ಇದು ಇಷ್ಟ ಆಗಲಿಲ್ಲ, ಏನು ಹಿಂಗಿದೆ ಅಂತ ಅನ್ನಿಸ್ತು. ಮೇಲ್ಗಡೆ ಸಿಪ್ಪೆ ಎಲ್ಲ ಒಂಥರ ಹೊಗ್ರು ಹೊಗ್ರ ಆಗಿತ್ತು. ಆದರೂ ಅಲ್ಲಿ ನೋಡಿ ಎಷ್ಟು ಜನ ತಿಂದಿದ್ದಾರೆ, ಎಷ್ಟು ಸಿಪ್ಪೆನ ಅವ್ರು ಇಟ್ಕೊಂಡಿದ್ದಾರೆ ಅದ್ರ ಮೇಲೆ ಅಂತೇಳಿ. ಕಾಯಿನೇ ಕಡಿಮೆ ಇದೆ, ಸಿಪ್ಪೆನೇ ಜಾಸ್ತಿ ಇದೆ, ಅಷ್ಟು ಜನ ಇಷ್ಟಪಟ್ಟು ತಿಂದಿದ್ದಾರೆ. ನನ್ನ ಮಗ ಅದನ್ನು ನೋಡಿನೇ ಏನೋ ಯಾವಾಗಲೋ ತಿಂದಿದ್ದಾನೇನೋ ಅನ್ನೋ ರೀತಿ ಬಾಯಿ ಮುಚ್ಕೊಂಡ್ಬಿಟ್ಟ, ನನಗೆ ಬೇಡ ಅಂತ. ನಾನು ಹಾಗಾದರೆ ಇದು ಎಳ್ನೀರು ತಿನ್ನು ಬೊಂಬ್ಲು ಅಷ್ಟೇ ಅಂತ ಹೇಳಿದ್ರು ಅವನು ತಿನ್ನೋಕ್ಕೆ ರೆಡಿನೇ ಇರಲಿಲ್ಲ. ನೋಡಿ ಯಾವ ರೀತಿ ಬಾಯಿ ಮುಚ್ಕೊಂಡು ಕೂತಿದ್ದಾನೆ ಅಂತೇಳಿ, ತಿನ್ನಿಸ್ತಾರೆ ಅಂತ ಹೇಳ್ಬಿಟ್ಟು. ಫೈನಲಿ ಒಂದು ಸ್ವಲ್ಪ ಟೇಸ್ಟ್ ಮಾಡ್ದೆ. ಟೇಸ್ಟ್ ಮಾಡಿ ಬೇಡ ನನಗೆ ಚೆನ್ನಾಗಿಲ್ಲ ಅಂತ ಹೇಳ್ದೆ. ಸರಿ ಬೇಡ ಬಿಡು ಅಂತೇಳಿ ನಾವೇ ತಿನ್ಕೊಂಡ್ವಿ. ಅಲ್ಲಿಂದ ಡೈರೆಕ್ಟ್ ನಾವು ಮನೆಗೆ ಬರ್ತೀವಿ, ಮತ್ತೆ ಇನ್ನೆಲ್ಲೂ ಹೋಗೋಕ್ಕೆ ಹೋಗಲಿಲ್ಲ, ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು. ಮನೆಗೆ ಬಂದು ಅವನಿಗೆ ಸ್ವಲ್ಪ ಊಟ ಮಾಡಿಸಿ, ನಾನು ಬೆಳಗ್ಗೆನೇ ಸ್ವಲ್ಪ ತಲೆಗೆ ಮೆಹಂದಿ ಹಾಕೋಣ ಅಂತೇಳ್ಬಿಟ್ಟು ಮೆಹಂದಿ ಎಲ್ಲ ಪೇಸ್ಟ್ ಮಾಡಿ ಇಟ್ಟೋಗಿದ್ದೆ. ಬಂದ ತಕ್ಷಣ ಅಮ್ಮನ ಹತ್ರ ಮೆಹಂದಿನ ಅಪ್ಲೈ ಮಾಡಿಸ್ಕೊಳ್ತಾ ಇದ್ದೀನಿ ತಲೆಗೆ. ನಾನು ಕೆಲಸ ಮಾಡೋ ಜಾಗದಲ್ಲಿ ನನ್ನ ಟೀಮ್ ಇದೆ ಒಂದು. ಆ ಟೀಮ್ಮೇಟ್ಸಲ್ಲಿ ಒಬ್ಬರು ಬ್ರದರ್ದು ನಾಳೆ ಸಂಡೇ ರಿಸೆಪ್ಷನ್ ಇತ್ತು, ಅಲ್ಲಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಹೇರ್ ಕೇರ್ ಮಾಡ್ಕೊಳ್ಳೋಣ ಅಂಥೇಳಿ ನಾನು hair cut ಮಾಡಿಸಿದ್ದು ಗುರುವಾರ. ಅವ್ರು ಹೇಳಿದ್ರು ಶನಿವಾರ ಹಾಕ್ಬೋದು ಏನಾಗಲ್ಲ ಅಂಥೇಳಿ. ಹಾಗಾಗಿ ಶನಿವಾರ ಸಂಜೆ ನಾನು ಈ ರೀತಿ ಮೆಹಂದಿ ಎಲ್ಲ ಹಾಕ್ಕೊಂಡು ಸ್ನಾನ ಮಾಡ್ಕೊಳ್ಳೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ನಾಳೆ ಸಂಡೇ ವಿಡಿಯೋ ಬಂದು ನನ್ನ ಟೀಮ್ಮೇಟ್ಸ್ ಜೊತೆ ಇರುತ್ತೆ. ಅಲ್ಲಿ ಯಾರ್ಯಾರಿದ್ದಾರೆ ನನ್ನ ಟೀಮಲ್ಲಿ ಅಂತ ನೀವು ಕೂಡ ನೋಡ್ಬೋದು. ವೆಯ್ಟ್ ಮಾಡ್ತಾಯಿರಿ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.